ಹಿರಿಯರೇ, ಆತ್ಮೀಯರೇ, ಎದುರಿಗಿರುವಂಥ ಯುವ ನನ್ನ ನೆಚ್ಚಿನ ಯುವ ಮಿತ್ರರೇ, ಇವತ್ತು ಆ್ಯಕ್ಚುಲಿ ಊರಿಗೆ ಹೋಗ್ಬೇಕಾಗಿತ್ತು ನಾನು, ಬಟ್ ಭಾವನಾ ಸಡನ್ಲಿ ಫೋನ್ ಮಾಡಿ ಹಾಯ್ ಬೆಂಗಳೂರಿನ ಮೂವತ್ತೊಂದನೇ ವಾರ್ಷಿಕೋತ್ಸವ ಅಂತ ಹೇಳಿದಾಗ ಆ ಕಾರಣಕ್ಕಾಗಿ ಉಳಿದೆಲ್ಲ ಕಾರ್ಯಕ್ರಮಗಳನ್ನು ಕ್ಯಾನ್ಸಲ್ ಮಾಡ್ಕೊಂಡೆ. ಇನ್ನೊಂದೇನೆಂದರೆ N M K R V L ಕಾರ್ಯಕ್ರಮ ಹಿಂಗೆ ಬಂದರೆ ಹಿಂಗೆ ಬರ್ಬೇಕು ನಾವು, ಇನ್ನೇನು ಬರೋಕ್ಕೆ ಇಲ್ಲಿ. ಬದುಕು ಬದಲಿಸಿದಂಥ ವ್ಯಕ್ತಿ, ಬದುಕು ಬದಲಿಸಿದಂಥ ಸಂಸ್ಥೆ, ಆ ಸಂಸ್ಥೆ ಮೂವತ್ತೊಂದು ವರ್ಷಗಳನ್ನು ಪೂರೈಸಿದೆ. ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬಹಳ ಅಂದರೆ ಬಹಳ ಸಂತೋಷ. ಇಲ್ಲಿ ಅನೇಕರಿಗೆ ಸ್ಮಿತಾ ರಂಗನಾಥ್ ಅವ್ರು ಹೇಳಿದ್ರು, ನಾನು ravi belagere ಅಭಿಮಾನಿ, ಬಟ್ ಭೇಟಿ ಆಗೋದಕ್ಕಾಗಲಿಲ್ಲ, ಇದು ಅದು ಎಲ್ಲ. ಆದರೆ ನಾನು ಅವರ ನೇರ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ಭಾಳ ಹೆಮ್ಮೆ ಇದೆ ನನಗೆ. ravi belagere ಒಂದ್ಸಲ ಒಳ್ಳೆ ಮೂಡಲ್ಲಿದ್ದಾಗ ನನಗೆ ಹೇಳಿದರು, ಒಬ್ಬ ಗುರುವಿಗೆ ಆತನ ಜೀವನದಲ್ಲಿ ಒಬ್ಬ ಮಾತ್ರ ಒಳ್ಳೆ ಶಿಷ್ಯ ಸಿಗ್ತಾನೆ. ಸಂಯುಕ್ತ ಕರ್ನಾಟಕದ ಶ್ಯಾಮರಾಯರಿಗೆ ನಾನು ಅಂದರೆ ravi belagere ಶಿಷ್ಯನಾಗಿ ಸಿಕ್ಕಿದ್ದೆ, ನನಗೆ ನೀನು ಸಿಕ್ಕಿದೀಯಾ, ಏಕೈಕ ಒಳ್ಳೆಯ ಶಿಷ್ಯ ಅಂತ ಹೇಳಿದ್ರು ಅವರು. ಈ ಓಂ ಶಾಂತಿ ಓಂ ಪಿಕ್ಚರ್ ಅನ್ಸುತ್ತೆ ಶಾರುಖ್ ಖಾನ್ದು, ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ, ಅಗರ್ ಕಿಸಿ ಚೀಸ್ ಕೋ ಆಪ್ ಶಿದ್ದತ್ ಸೆ ಚಾಹೋಗೆ ತೋ ಪೂರಾ ಕಾಯನಾತ್ ಉಸೆ ಆಪ್ಸೆ ಮಿಲಾನೆ ಕಿ ಸಾಜಿಶ್ ಕರ್ತಿ ಹೈ. ಆ ಮಾತಿಗೆ ಲಿವಿಂಗ್ ಎಕ್ಸಾಂಪಲ್ ನಾನು. ಯಾವುದನ್ನು ತೀವ್ರವಾಗಿ ಬಯಸ್ತೀವೋ ಅದು ನಮ್ಮ ಜೀವನದಲ್ಲಿ ಸಿಕ್ಕೇ ಸಿಗುತ್ತೆ, ದೊರೆತೇ ದೊರೆಯುತ್ತೆ. ಏನನ್ನಾದರೂ ನಾವು ಪಡ್ಕೊಳ್ಳಿಲ್ಲ ಅಂದರೆ ನಮ್ಮೊಳಗೆ ಬಯಕೆ ಅಷ್ಟು ತೀವ್ರವಾಗಿರಲಿಲ್ಲ ಅಂತ. P U C first year ಇದ್ದೆ ನಾನು ravi belagere ಪತ್ರ ಬರೆದಾಗ. ನಮ್ಮಪ್ಪ ಫೋರ್ಸ್ಫುಲಿ ಕರ್ಕೊಂಬಂದು ನನ್ನನ್ನು ಸೈನ್ಸಿಗೆ ಸೇರಿಸ್ಬಿಟ್ಟಿದ್ದಾರೆ, ಇಲ್ಲಿ ಏನೂ ಅರ್ಥ ಆಗ್ತಿಲ್ಲ, ನಾನು ಆರ್ಟ್ ಸ್ಟೂಡೆಂಟ್ ಆಗಬೇಕಾಗಿದ್ದವನು, ಇದನ್ನೆಲ್ಲ ಬಿಟ್ಟು ಬೆಂಗಳೂರಿಗೆ ಬಂದುಬಿಡ್ತೀನಿ. ಅವರ ಅವರ ಒಬ್ಬ ರಿಪೋರ್ಟರ್ ಹೆಸರು ಬರೆದಿದ್ದೆ, ಆ ರಿಪೋರ್ಟರ್ನ ಪಿ ಎ ಆಗಿ ಕೆಲಸ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ದಯವಿಟ್ಟು ಅಂತ ಪತ್ರ ಬರೆದಿದ್ದೆ ನಾನು ಅವ್ರಿಗೆ. When I was in P U C first year. B A final ಇಯರ್ನ exam ಬರೆದು ಬಸ್ ಹತ್ಕೊಂಡು ಬಂದರೆ ravi belagere ನನ್ನನ್ನು ಎದುರು ಕೂಡಿಸ್ಕೊಂಡು ಹೇಳಿದ್ರು, ಹಾಯ್ ಬೆಂಗಳೂರಿನಂಥ ಯೂನಿವರ್ಸಿಟಿ ಮತ್ತೆ ಯಾವುದೂ ಇಲ್ಲ ಕಣ, ಜರ್ನಲಿಸಮ್ ಓದಿ ಏನು ಮಾಡ್ತೀಯಾ, ಬಾ ಇಲ್ಲಿ ಅಂತ, ಬಾ ಸೇರ್ಕೋ ಅಂತ. ಕಿಸಿ ಚೀಸ್ ಕೋ ಆಪ್ ಶಿದ್ದತ್ ಸೆ ಚಾಹೋಗೆ ತೋ ಪೂರಾ ಕಾಯನಾತ್ ಉಸೆ ಆಪ್ಸೆ ಮಿಲಾನೆ ಕಿ ಸಾಜಿಶ್ ಕರ್ತಿ ಹೈ. ಸತ್ಯ ಆಯ್ತದು.
ಹುಬ್ಬಳ್ಳಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದ ಲೈಬ್ರರಿಯಲ್ಲಿ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ ರ್ಯಾಕಿಗೆ ಹಿಂಗೆ ಕೈ ಹಾಕಿದಾಗ ರವಿ ಕಂಡದ್ದು ರವಿ ಕಾಣದ್ದು ಅನ್ನೋ ವಿಚಿತ್ರ ಟೈಟಲ್ಲಿನ ಪುಸ್ತಕ ಒಂದು ನನ್ನ ಕೈಗೆ ಸಿಕ್ತು. ಅದು ravi belagere ಹೆಸರನ್ನು ಮೊಟ್ಟ ಮೊದಲಿಗೆ ನಾನು ಕೇಳಿದ್ದು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ ನಾನು. ಅದಾದ್ಮೇಲೆ ಗೊತ್ತಾಯ್ತು, ಓ ಇವ್ರದ್ದೊಂದು hi Bengaluru paper ಬರುತ್ತೆ ಅಂತ. ಆ ಪೇಪರ್ಗೂ ನನಗೂ ಅದೆಂಥ ಅವಿನಾಭಾವ ಸಂಬಂಧ ಆಗ್ಬಿಡ್ತು ಅಂದರೆ, ಗುರುವಾರ ಬರ್ತಿತ್ತು ಅವಾಗ ಪೇಪರ್, ಏಳು ರೂಪಾಯಿ ರೇಟಿತ್ತು. ಪೇಪರ್ ಅಂಗಡಿಯವನು ನನಗೋಸ್ಕರ ಒಂದು ಕಾಪಿಯನ್ನು ಎತ್ತಿಡ್ತಾ ಇದ್ದ. ಕೆಲವು ಸಲ ತುಂಬ ಬೇಗ ಹೋಗಿ ಕೇಳ್ತಿದ್ದೆ ನಾನು. ನಾನು ಅಲ್ಲಿ ದೂರದಲ್ಲಿ ನೋಡಿದಾಗಲೇ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಿದ್ದ ಆತ. ಕಾಲೇಜಿನ ದಿನಗಳಲ್ಲಿ ಅಜಿತ್ ಹನುಮಕ್ಕನವರು ಯಾರು ಅಂದರೆ, ನಾನು ಯಾವಾಗಲೂ ವೈಟ್ ಶರ್ಟ್ ಹಾಕತ್ತಿದ್ದೆ. ವೈಟ್ ಶರ್ಟ್ ಹಾಕೊಂಡು ಕೈಯಲ್ಲಿ ಹಾಯ್ ಬೆಂಗಳೂರು ಹಿಡ್ಕೊಂಡು ಓಡಾಡ್ತಾನಲ್ಲ ಅದೇ ಹುಡುಗ ಅಜಿತ್ ಹನುಮಕ್ಕನವರು ಅನ್ನುವಷ್ಟು ಕಾಲೇಜಿನಲ್ಲಿ. ನನಗೆ ಭಾವನಾ ಹೇಳಿದ್ದು, ಇಲ್ಲಿ ಜರ್ನಲಿಸಮ್ ಸ್ಟೂಡೆಂಟ್ಸ್ ತುಂಬ ಜನ ಇದ್ದೀರಿ ಅಂತ. ಈ ತಲೆಮಾರಿನ ಜರ್ನಲಿಸಮ್ ಸ್ಟೂಡೆಂಟ್ಸು ಮತ್ತು ಈಗಷ್ಟೇ ವಿದ್ಯಾಭ್ಯಾಸ ಮುಗಿಸಿ ಕಾಲೇಜಿಗೆ ಬಂದವ್ರ ಬಗ್ಗೆ ನನಗೆ ಒಂದು ಬೇಜಾರೇನಾಗುತ್ತೆ ಅಂತಂದರೆ, ಬೇಜಾರಲ್ಲ ಅದು, ಅಂದರೆ ಅಯ್ಯೋ ಪಾಪ ಅನ್ಸೋದೇನೆಂದರೆ, ಮೆಂಟರ್ಶಿಪ್ ಅನ್ನೋದು ಏನು ಗೊತ್ತಾಗಲಿಲ್ಲ ನಿಮಗೆ ಅಂತ. ನಿಮಗೊಬ್ರು ಮೆಂಟರ್ ಇದ್ದು ಪತ್ರಿಕೋದ್ಯಮದಲ್ಲಿ ಕೈ ಹಿಡಿದು ಕ ಕಲಿಸುವಂಥ ಆ ಸೌಭಾಗ್ಯ ನಿಮಗೆ ಸಿಗಲಿಲ್ಲ, ನಮಗೆ ಆ ಸೌಭಾಗ್ಯ ಸಿಕ್ತು. ಈಗ ನಾನು ಎಡಿಟರ್ ಆಗಿದ್ಕೊಂಡು ನನ್ನ ಹತ್ರ ಸಣ್ಣ ಸಣ್ಣ ಹುಡುಗರು ಹುಡುಗಿಯರು ತುಂಬ ಜನ ಇರ್ತಾರೆ. ಇವರಲ್ಲಿ ಯಾರನ್ನಾದರೂ ಒಬ್ಬರನ್ನ ಸರಿಯಾಗಿ ಪತ್ರಕರ್ತನಾಗೋದಕ್ಕೆ ತಿದ್ದಬಹುದಾ ತೀಡಬಹುದಾ ಅಂದರೆ ಉತ್ಸಾಹ ನಮ್ಮಲ್ಲೂ ಇಲ್ಲ, ಅವರಲ್ಲೂ ಇಲ್ಲ. ಈಗ ಅಕಸ್ಮಾತ್ ನಾನು ಹಾಯ್ ಬೆಂಗಳೂರು ದಿನಗಳಲ್ಲಿ ಹೆಂಗೆ ಕೆಲಸ ನಡೀತಾ ಇತ್ತು ಅಂತ ಹೇಳಿದ್ರೆ, ನಮ್ಮ ಹುಡುಗರಿಗೆ ಹೇಳಿದ್ರೆ ನಿಮ್ಮ ದರ್ದು ನೀವು ಮಾಡ್ಕತಿದ್ರಿ ಅಂತಾರೆ. ಮಂಗಳವಾರ ಬೆಳಗ್ಗೆ ಸ್ನಾನ ಮುಗಿಸ್ಕೊಂಡು ಆಫೀಸಿಗೆ ಬಂದರೆ ಶುಕ್ರವಾರ ರಾತ್ರಿ ಪೇಪರ್ ಪ್ರಿಂಟ್ಗೆ ಹೋದ ನಂತರ ನಾವು ಮನೆಗೆ ಹೋಗ್ತಾ ಇದ್ವಿ. ಸೀನಣ್ಣ ಇದ್ದಾರಲ್ಲಿ, ಹಾಂ ಹಾಯ್ ಬೆಂಗಳೂರು ಆಫೀಸಿನ ಟಾಪ್ ಫ್ಲೋರ್ನಲ್ಲಿ ಬಾತ್ರೂಮು, ಟಾಯ್ಲೆಟ್ಟು, ನಮ್ಮದು ಅಂತ ಒಂದು ಚಾಪೆ, ಒಂದು ದಿಂಬು, ಒಂದು ಚಾದರ. ಎಷ್ಟೊತ್ತು ತನಕ ಆಗುತ್ತೋ ಮಧ್ಯರಾತ್ರಿ ನಿದ್ದೆ ಬರೋ ತನಕ ಕೆಲಸ ಮಾಡಿ ಆ ಚಾಪೆ ಹಾಸ್ಕೊಂಡು ಹಾಯ್ ಬೆಂಗಳೂರಿನ ಮೂಲೆಯಲ್ಲೊಂದರಲ್ಲಿ, ಆಫೀಸಿನ ಮೂಲೆಯೊಂದರಲ್ಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಏಳೋ ಅಷ್ಟೊತ್ತಿಗೆ ಸೀನಣ್ಣ ಒಂದು ಕಾಫಿ ರೆಡಿ ಇಟ್ಟಿರ್ತಿದ್ರು, ನಮ್ಮದೊಂದು ಟೂತ್ ಬ್ರಷು ಪೇಸ್ಟ್ ಇರ್ತಿತ್ತು. ಮೇಲೆ ಹೋಗು, ಬ್ರಷ್ ಮಾಡು, ಬಾ ಕೂತ್ಕೊಂಡು ಮತ್ತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡು. ಇದೆಲ್ಲ ಯಾಕೆ ಸಾಧ್ಯ ಆಗ್ತಿತ್ತು ಅಂದ್ರೆ ಅಲ್ಲಿ ravi belagere ಇರ್ತಿದ್ರು. ravi belagere ಯಾವತ್ತು ಐದು ಗಂಟೆ ಆಯಿತು, ನಾನು ಟೈಮ್ ಆಯ್ತು ಮನೆಗೆ ಹೋಗ್ತೀನಿ ಅಂದವರಲ್ಲ. ಅವರಿಗೆ ಹೋಮ್ ಕಮ್ ಆಫೀಸ್ ಅದು. ಅವ್ರು ಮನೆಗೆ ಹೋಗಿದ್ದಾರೆ ಅಂತಂದರೆ ಅಪರೂಪ ಅದು. ಎಸ್, <laughs> ಆ ಆ ಮೆಂಟರ್ಶಿಪ್ನಲ್ಲಿ ನಾವು ಬೆಳೆದ್ವಿ. ಪ್ರತಿ ವಾಕ್ಯವನ್ನು ಓದಿ ಇದನ್ನು ಹಿಂಗೆ ಬರಿಬೇಕು, ಹಿಂಗೆ ಬರಿಬಾರ್ದು. ನಂಗೆ ಬಾ ನಿಮ್ಮ ತಲೆಮಾರಿನ ಪತ್ರಕರ್ತರ ಬಗ್ಗೆ ಬೇಜಾರಾಗತ್ತೆ ನನಗೆ. ಆ ರೀತಿ ಕಲಿಸುವ ಒಂದು ಪ್ರಾಸೆಸ್ ಇಲ್ಲ, ಮೆಂಟರ್ಸ್ ಇಲ್ಲ.
ಮೊಟ್ಟ ಮೊದಲಿಗೆ ಈ ರಿಪೋರ್ಟರ್ಸ್ ಎಲ್ಲ ತಂದಂಥ ಬರೆದು ಕೊಟ್ಟಂಥ ಕಾಪಿ ನನ್ನ ಕೈ ಕೊಟ್ಟು ಇದನ್ನ ರೀರೈಟ್ ಮಾಡಿಕೊಡು, ಪತ್ರಿಕೆ ಪ್ರಿಂಟ್ ಹೋಗೋದಕ್ಕೆ ಸರಿಯಾಗಿ ರೀರೈಟ್ ಮಾಡಿಕೊಡು ಅಂತ ಕೊಟ್ಟಾಗ ರವಿ ಬೆಳಗೆರೆ ನನಗೆ ಕೊಟ್ಟಂಥ ಎಚ್ಚರಿಕೆ, ಕೇಸ್ ಆಗೋ ಹಂಗೇನೂ ಬರೀಬೇಡ ಅಂತ. ಕೇಸ್ ಆಗಬಾರ್ದು ಬರೆದ್ರೆ. ನಾನು ಇವತ್ತಿಗೂ ಎದೆ ತಟ್ಕೊಂಡು ಹೇಳ್ತೀನಿ, ನಾನು ಬರೆದಂಥ, ನಾನು ರೀರೈಟ್ ಮಾಡಿದ ಒಂದೇ ಒಂದು ಪ್ರಕರಣವು ರವಿ ಬೆಳಗೆರೆ ಮೇಲೆ ಕೇಸ್ ಆಗಲಿಲ್ಲ, ಹಾಯ್ ಬೆಂಗಳೂರು ಮೇಲೆ ಕೇಸ್ ಆಗಲಿಲ್ಲ, ಒಂದು ಒಂದು ಕೂಡ ಆಗಲಿಲ್ಲ ಕೇಸು. ಯಾವ ವಾಕ್ಯ ಬರೆದ್ರೆ ಕೇಸ್ ಆಗುತ್ತೆ, ಯಾವ ವಾಕ್ಯ ಬರಿ ಬರೀದೇ ಹೋದರೆ ಕೇಸ್ ಆಗೋದಿಲ್ಲ, ಎಷ್ಟು ಚಂದ ಹೇಳ್ಕೊಡ್. ಉದಾಹರಣೆಗೆ ನಂಗೆ ಇನ್ನೂ ತುಂಬ ಚೆನ್ನಾಗಿ ನೆನಪಿದೆ, ಚಿತ್ರದುರ್ಗದಲ್ಲಿ ಒಬ್ಬ ಸ್ಥಳೀಯ ರಾಜಕಾರಣಿ ಮಹಿಳೆಯೊಬ್ಬಳ ಮೇಲೆ ಗಂಭೀರವಾದ ಆರೋಪ ಮಾಡಿ ನಮ್ಮ ರಿಪೋರ್ಟರ್ ಒಂದು ಸ್ಟೋರಿ ಕೊಟ್ಟಿದ್ರು. ಅದನ್ನು ನೋಡಿದ ತಕ್ಷಣ ಅರ್ಥ ಆಗ್ತಿತ್ತು, ಇದು ಪ್ರಿಂಟ್ ಆದ್ರೆ ಒಂದು ಹತ್ತು ಕೇಸ್ ಆಗ್ತವೆ ಇದರಲ್ಲಿ ಅಂತ. ರವಿ ಬೆಳಗೆರೆ ಕಲಿಸಿದ ಕಲೆ ಅದು. ಆಕೆ ಈ ಒರಿಸ್ಸಾದಲ್ಲಿ ಸುನಾಮಿ ಬಂದಿತ್ತು, ಸುನಾಮಿಗೆ ಪರಿಹಾರ ಕೊಡಬೇಕು ಅಂಥೇಳಿ ಅಲ್ಲಿ ಜನರಿಗೇನೋ ಪರಿಹಾರ ಕಾರ್ಯಾಚರಣೆ ನಡೆಸೋಣ ಅಂಥೇಳಿ ಚಿತ್ರದುರ್ಗ ತುಂಬ ದುಡ್ಡು ಎತ್ಕೊಂಡು ಅದನ್ನ ತಿಂದು ಹಾಕಿದ್ಲು ಅಂತ ಆರೋಪ. ರಿಪೋರ್ಟರ್ ಬರೆದಿದ್ದನ್ನು ಆ್ಯಸ್ it is ಪ್ರಿಂಟಿಗೆ ಕಳಿಸಿದ್ರೆ ಒಂದು ಹತ್ತು ಕೇಸು. ನಾನೊಂದು ಸೆಂಟೆನ್ಸ್ ಬರೆದಿದ್ದೆ, ಸುನಾಮಿ ಸಂತ್ರಸ್ತರಿಗೆ ಅಂತ ಊರು ತುಂಬ ಓಡಾಡಿ ದುಡ್ಡೆತ್ತಿದಳು, ಒರಿಸ್ಸಾ ಕಡೆ ಹೋದಳು ಬಂದಳು, ವಾಪಸ್ ಬಂದಾಗ ಅವಳ ಮೇಲೆ ಉಂಡ ಹೆಬ್ಬ ಅವಳ ಮುಖದ ಮೇಲೆ ಉಂಡ ಹೆಬ್ಬಾವಿನ ಕಳೆ ಇತ್ತು ಅಂತ ಬರೆದಿದ್ದೆ ನಾನು. ನಾನು ಬರೆದು ಪೇಪರ್ ಅಂದರೆ ಕೈ, ರವಿ ಬೆಳಗೆರೆ ಯಾವತ್ತೂ ಕೈಯಲ್ಲಿ ಪೆನ್ನಲ್ಲಿ ಪೇಪರಲ್ಲಿ ಬರೀತಾ ಇದ್ರು, ಅವರಿಗೆ ಟೈಪ್ ಮಾಡೋದು ಇಷ್ಟ ಆಗ್ತಿರ್ಲಿಲ್ಲ. ಇವತ್ತಿಗೂ ನನಗೆ ಹಾಗೆ, ನನಗೆ ಟೈಪ್ ಮಾಡಿ ನಾನು ಏನಾದರೂ ಕ್ರಿಯೇಟಿವ್ ಆಗಿ ಬರೀಬೇಕಂದ್ರೆ ನನಗೆ ಪೆನ್ನು ಪೇಪರು ಕೂತ್ಕೊಂಡು ಬರೀಬೇಕಷ್ಟೆ. I I I can't type, creative ಆದದ್ದನ್ನು type ಮಾಡೋದಕ್ಕೆ ಬರೋದಿಲ್ಲ. ಆ ಕಾಪಿ ತಗೊಂಡೋಗಿ ಯಾರೋ ಕೊಟ್ಟರು, ರವಿ ಬೆಳಗೆರೆ ಒಳಗಡೆ ಓದ್ತಿದ್ದಾರೆ, ನಾನು ಇನ್ನೇನೋ ಬರೀತಿದ್ದೀನಿ, ಜೋರು ನಗುವಿನ ಶಬ್ದ. ಕ್ಯಾಬಿನ್ ಬಾಗಿಲು ತಗೊಂಡು ಹೊರಗಡೆ ಬಂದ್ರು ಅವರು, ಅಜಿತಾ ಏನು ಬರ್ದಿದೀಯೋ, ಹಿಂಗೆ ಬರೆದ್ರೆ ನಿನ್ನ ನನ್ನ ಕೇಸ್ನಿಂದ ಪಾರ್ ಮಾಡ್ತೀಯ, ಶಬಾಷ್ ಅಂತ. ಮಧ್ಯರಾತ್ರಿ ಎರಡೂವರೆ ಟೈಮ್ ಅವಾಗ ಆಫೀಸ್ನಲ್ಲಿ. ಮೆಂಟರಿಂಗ್ ಅಂದರೆ ಅದು ಅದೊಂದು ಕೆಲವರು ದೈವದತ್ತ ಕಲೆ ಅಂತಾರೆ ಅದನ್ನು. ನಾನು ಇದುವರೆಗೂ ವೇದಿಕೆಯ ಭಾಷಣಗಳನ್ನು ನೂರಾರು ಮಾಡಿದ್ದೀನಿ, ಕಾರ್ಯಕ್ರಮಗಳನ್ನು ಸಾವಿರಾರು ಮಾಡಿದ್ದೀನಿ. ಕೇಸ್ ಹಾಕ್ಬೋದಾದಂಥದ್ದು ಒಂದು ಸೆಂಟೆನ್ಸ್ ಹುಡುಕಿ ತೋರಿಸಿ ನನ್ನದು. ಕಾನೂನಿನಡಿ ಕ್ರಮ ಕೈಗೊಳ್ಳಬಹುದಾದಂಥ ಒಂದು ಸೆಂಟೆನ್ಸ್ ನಾನು ಮಾತಾಡಿದರೆ ತೋರಿಸಿ. ಯಾಕೆ? ಎರಡು ವರ್ಷ ರವಿ ಬೆಳಗೆರೆ ಜೊತೆ ಕೆಲಸ ಮಾಡಿದ್ದಕ್ಕೆ. ಕೆಲವು ಪ್ರಕರಣಗಳಲ್ಲಿ ಲೈವ್ನಲ್ಲಿ ಹೇಳಿದ್ದೀನಿ ನಾನು, ಹೌದು ಈ ಮಾತನ್ನು ಹೇಳ್ತಾ ಇದ್ದೀನಿ, ಈ ಮಾತನ್ನು ಹೇಳುವುದರಿಂದ ನನ್ನ ಮೇಲೆ ಇಂಥ ಕೇಸ್ ಆಗುತ್ತೆ, ಆ ಕೇಸ್ ಆದರೆ ನಾನು ಎದೆ ಮೇಲಿನ ಮೆಡಲ್ ಅನ್ಕೋತೀನಿ ಅಂತ ಹೇಳಿ ಮಾತಾಡಿದ್ದೀನಿ. ಅದು ರವಿ ಬೆಳಗೆರೆ ಕೊಟ್ಟ ಧೈರ್ಯ. ಅದು ನಾನು ಬರೆದಂಥ ಒಂದು ವರದಿಗೆ ರಾಜಕಾರಣಿ ಆಯ್ ಬೆಂಗಳೂರಿನಲ್ಲಿದ್ದಾಗ ತುಂಬ ಧಮಕಿ ಕಾಲ್ಗಳು ಬರೋದಕ್ಕೆ ಶುರುವಾದವು. ಅವಾಗಷ್ಟೇ ಮೊಬೈಲ್, ನಾವೆಲ್ಲ ಬರ್ಮಾ ಬಜಾರ್ಗೆ ಹೋಗಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತಗೊಂಬಂದಿದ್ದೆ ನಾನು. ನೀವು Ravi, what is working with Ravi Belagere ಅನ್ನೋದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ನನ್ನ ಮೊದಲನೆಯ ವರದಿ ಬರೆದಾಗ ದೊಡ್ಡ ರಾಜಕಾರಣಿಯ ವಿರುದ್ಧ ಅದು ಸಾಕ್ಷಿ ಸಮೇತ ಬರೆದಿದ್ದು. ಅವ್ರ ಹೆಸರು ಹಾಕ್ಬಿಟ್ರು ಅಜಿತ್ ಹನುಮಕ್ಕನವರಂತ ಬೈಲೈನು. ರಿಪೋರ್ಟರ್ಗಳಿಗೆ ತಮ್ಮ ಹೆಸರು ಬೈಲೈನ್ ಬಂದರೆ, ತಮ್ಮ ಹೆಸರು ಬಂದರೆ ಸಂತೋಷ. ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಆವಾಗಷ್ಟೇ ಡಿಗ್ರಿ ಮುಗಿಸಿದ್ದೆ ರೀ ನಾನು. ಲಿಟ್ರಲಿ ಹೇಳಿದ್ದು, ನಾನು B A final year exam ಬರೆದ ರಾತ್ರಿ ಬೆಂಗಳೂರು ಬಸ್ ಹತ್ಕೊಂಡು ಬಂದವನು ನಾನು. ಹಾಯ್ ಬೆಂಗಳೂರು ಜಾಯ್ನ್ ಆದೆ. ಹಾಯ್ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರುವಾಗ ಬಿ ಎ ಫೈನಲ್ ಇಯರ್ದು ರಿಸಲ್ಟ್ ಬಂತು. ನಂದು ಭಾವನಾದು ಒಟ್ಟೊಟ್ಟಿಗೆ ರಿಸಲ್ಟ್ ಬಂದಿತ್ತು. ಅವ್ರು ಎನ್ ಎಮ್ ಕೆ ಆರ್ ವಿಲಿ ಓದ್ತಾ ಇದ್ರು, ನಾನು ಹುಬ್ಳಿ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಓದ್ತಾ ಇದ್ದೆ. ಒಬ್ಬ ರಾಜಕಾರಣಿ ಧಮಕಿ ವರದಿ ಬರೆದ ಕಾರಣಕ್ಕಾಗಿ ravi belagere ಹತ್ರ ಹೋಗಿ ಹೇಳಿದೆ ನಾನು, ಇಂಥ ರಾಜಕಾರಣಿ ತುಂಬ ಹೆದರಿಸ್ತಾ ಇದ್ದಾರೆ. ಫೋನ್ ತಗೊಂಡ್ರು, ಫೋನ್ ಮಾಡಿದ್ರು. ಆ ಮನುಷ್ಯ ಫೋನ್ ತಗೊಂಡ, ನಮ್ಮ ಹುಡುಗನ ಮುಟ್ಟಿ ನೋಡು, ನಿನ್ನ ಪೊಲಿಟಿಕಲ್ ಕರಿಯರ್ ಮುಗಿಸ್ಬಿಡ್ತೀನಿ ನಾನು ಅಂತ. ನಮ್ಮ ಹುಡುಗನ ಮುಟ್ಟಿ ನೋಡು, ಪೊಲಿಟಿಕಲ್ ಕರಿಯರ್ ಮುಗಿಸ್ಬಿಡ್ತೀನಿ ಅಂತ. ಸತೀಶ್ ಬಿಲ್ಲಾಡಿ ಹೆಸರನ್ನು ರವಿಚಂದ್ರನ್ ಅವರು ಪ್ರಸ್ತಾಪಿಸಿದ್ರು. ಸತೀಶ್ ಬಿಲ್ಲಾಡಿ ಹೊಸಪೇಟೆಯ ಮಟ್ಕಾ ಮಾಫಿಯಾ ಬಗ್ಗೆ ಒಂದು ರಿಪೋರ್ಟ್ ಮಾಡಿದ್ರು. ಅಲ್ಲೊಂದಷ್ಟು ಜನ ಸೇರ್ಕೊಂಡು ಹೊಡೆದ್ಬಿಟ್ರು ಸತೀಶ್ ಬಿಲ್ಲಾಡಿನ, ವಿತ್ ಪೊಲೀಸ್ ಇನ್ವಾಲ್ವ್ಮೆಂಟ್. ಪತ್ರಿಕೆಯನ್ನು ಪ್ರಿಂಟಿಗೆ ಕಳಿಸಿ ಇಡೀ ಆಫೀಸ್ ಬಾಗ್ಲು ಹಾಕೊಂಡು ನಾವು ಹೊಸಪೇಟೆಗೆ ಹೋದ್ವಿ. ಹೊಸಪೇಟೆಯಲ್ಲಿ ದೊಡ್ಡದೊಂದು ಪಾದಯಾತ್ರೆ, ಆಮೇಲೆ ವೇದಿಕೆ ಕಾರ್ಯಕ್ರಮ. ravi belagere ವೇದಿಕೆಯ ಮೇಲೆ ಸತೀಶ್ ಬಿಲ್ಲಾಡಿಯನ್ನ ಕರೆದು ಹೆಗಲ ಮೇಲೆ ಕೈ ಹಾಕಿ ಸಾವಿರಾರು ಜನ ಇದ್ರು. ಆ ತುಂಬಿದ ಜನರ ಮುಂದೆ ಹೇಳಿದ್ರು, ಇವ ನನ್ನ ಹುಡುಗ, ಇವನ ಕಪಾಳಕ್ಕೆ ಹೊಡೆಯೋ ಹಕ್ಕೇನಾದರೂ ಇದ್ರೆ ನನಗೆ ಮಾತ್ರ ಇರೋದು, ಬೇರೆ ಯಾವನಾದರೂ ಮುಟ್ಟಿದರೆ ಬೇರೆ ಯಾವನಾದರೂ ಮುಟ್ಟಿದರೆ ಕಥೆ ಮುಗಿಸ್ಬಿಡ್ತೀನಿ ಅಂತ. ಹೊಸಪೇಟೆಯಲ್ಲಿ ನಿಂತ್ಕೊಂಡು ತಮ್ಮ ಸಾಮಾನ್ಯ ವರದಿಗಾರನ ಹೆಗಲ ಮೇಲೆ ಕೈ ಹಾಕಿ ravi belagere ಹೇಳಿದಂಥ ಮಾತದು. ಆ ಕಾನ್ಫಿಡೆನ್ಸನ್ನು ತುಂಬ್ತಾ ಇದ್ರು ಕೆಲಸ ಮಾಡುವಾಗ. ಈ ಇದನ್ನ ನಾನು ಮೆಂಟರಿಂಗ್ ಅಂತ ಕರಿತೀನಿ. ಈ ತಲೆಮಾರಿನ ಪತ್ರಕರ್ತರಿಗೆ ಅದು ಮಿಸ್ಸಿಂಗು. ನಾನು ನಿಮ್ಮ ನಿಮ್ಮ ಮೆಂಟರ್ ಆಗ್ತೀನಿ ಅಂತ ಹೇಳೋ ಪೇಷನ್ಸು ಜರ್ನಲಿಸಮ್ನಲ್ಲಿ ಮೇಲ್ ಅಂದರೆ ಮೇಲ್ಮಟ್ಟದಕ್ಕೆ ತಲುಪಿರುವವರೆಗೂ ಇಲ್ಲ. ನನಗೆ ನೀವು ಮೆಂಟರ್ ಆಗಿ ನನ್ನ ನನ್ನ ಒಳ್ಳೆಯ ಪತ್ರಕರ್ತರನ್ನಾಗಿ ರೂಪಿಸಿ ಅಂತ ಮನವಿ ಮಾಡಿಕೊಳ್ಳುವ ಸ್ವಭಾವದಲ್ಲಿ ಹೊಸದಾಗಿ ಕಾಲೇಜು ಮುಗಿಸಿ ಬಂದವರು ಇಲ್ಲ. ಆ ಮನುಷ್ಯನ ಜೊತೆಗಿರೋದನ್ನೋದೇ ಒಂದು ಅನುಭವ. ಮಂಗಳವಾರ ಬಂದು ಶುಕ್ರವಾರ, ಮಂಗಳವಾರ ಆಫೀಸಿಗೆ ಬಂದು ಶುಕ್ರವಾರ ಮನೆಗೆ ಹೋಗ್ತಾ ಇದ್ವಿ ಅಂದರೆ ಇವತ್ತು ಭಾಳ ಜನರಿಗೆ ನಂಬಿಕೆನೇ ಬರೋದಿಲ್ಲ, ಭಾಳ ಜನರಿಗೆ ನಂಬಿಕೆ ಬರೋದಿಲ್ಲ ಇವತ್ತು.
ಪತ್ರಿಕೆ ಪ್ರಿಂಟ್ ಹೋದ ಮೇಲೆ ಪ್ರಿಂಟಿಗೆ ಹೋದ ಮೇಲೆ ಒಂದು ಅದ್ಭುತವಾದ ಮೆಹಫಿಲ್ ಇರ್ತಿತ್ತಲ್ಲಿ. ಅಲ್ಲಿ ತನಕ ravi belagere ಒಬ್ಬ ಹಾರ್ಡ್ ಕೋರ್ ಪತ್ರಕರ್ತ. ಪತ್ರಿಕೆ ಪ್ರಿಂಟಿಗೆ ಹೋದ ಮೇಲಿನ ravi belagere ಆ ಮೆಹಫಿಲ್ ಇರ್ತಿತ್ರಿ. ಯಾರ್ಯಾರೆಲ್ಲ ಬರ್ತಿದ್ರಲ್ಲಿ. ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಹೋದರು, ನಾನು, ravi belagere, ನಾಗತಿಹಳ್ಳಿ ಚಂದ್ರಶೇಖರ್ ಮೂರು ಜನ ಕೂತ್ಕೊಂಡಿದ್ದಾಗ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಅಮೃತಧಾರೆ ಸಿನಿಮಾದ ಕತೆ ಹೇಳೋದು, ಇಂಥದ್ದೊಂದು ಸಿನಿಮಾ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ. ಆ ನಂತರ ಅದನ್ನು ಅಪ್ಡೇಟ್ ಮಾಡ್ತಾಯಿದ್ರು. ಅಲ್ಲಿಗೆ ಬಂತು, ಅಲ್ಲಿ ಶೂಟಿಂಗ್ ಆಗ್ತಿದೆ, ಇಲ್ಲಿ ಶೂಟಿಂಗ್ ಆಗ್ತಿದೆ. ಅನೇಕ ಸಾಹಿತಿಗಳು, ಕವಿಗಳು, ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು, ಯಾರು ಬೇಕಲ್ಲಿ ನಿಮಗೆ? ಅಂಥದ್ದೊಂದು ಮೆಹಫಿಲ್ ಕ್ರಿಯೇಟ್ ಆಗ್ತಿತ್ತು. ನಮ್ಮಂಥ ಆವಾಗಷ್ಟೇ ಪತ್ರಿಕೋದ್ಯಮಕ್ಕೆ ಬಂದಂಥವರಿಗೆ ಅದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ತಮ್ಮ ಜೀವನಾನುಭವಗಳನ್ನು ಹೇಳ್ತಿದ್ರು, ಪುಸ್ತಕಗಳ ಬಗ್ಗೆ ಹೇಳ್ತಿದ್ರು, ತಾವು ಓದಿದ್ದರ ಬಗ್ಗೆ, ತಾವು ನೋಡಿದ ಸಿನಿಮಾದ ಬಗ್ಗೆ, ತಮ್ಮ ಪ್ರವಾಸಗಳ ಬಗ್ಗೆ ಮಾತಾಡೋರು. ravi belagere ದೊಡ್ಡ ಕ್ಯಾಬಿನಿನ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಾವು ವಿಧೇಯ ವಿದ್ಯಾರ್ಥಿ ಅಂತ ಕೇಳಿಸಿಕೊಳ್ತಾ ಇದ್ವಿ ಅದನ್ನೆಲ್ಲ. ಆ ಮಾತುಗಳನ್ನು, ಆ ಅನುಭವಸ್ಥರ ಮಾತುಗಳನ್ನು ಕೇಳಿಸಿಕೊಳ್ಳೋದೇ ಒಂದು ದೊಡ್ಡ ಲರ್ನಿಂಗ್ ಎಕ್ಸ್ಪೀರಿಯನ್ಸು. ಇವತ್ತಿಗೂ ನಾ ಕ್ಲಾಸ್ ರೂಮ್ನಲ್ಲಿ ಎಷ್ಟು ಕಲ್ತ್ವೋ ಎಷ್ಟು ಬಿಟ್ವೋ. ನಾನು ಬೆಂಗಳೂರಿಗೆ ಬಂದಾಗ ಬಿ ಎ ಡಿಗ್ರಿ ಇಟ್ಕೊಂಡು ಬಂದಿದ್ದು, ಸೈಕಾಲಜಿ, ಹಿಸ್ಟ್ರಿ, ಇಂಗ್ಲೀಷ್ನಲ್ಲಿ. ನನಗೆ ಜರ್ನಲಿಸಮ್ ಡಿಗ್ರಿ ಇಲ್ಲ ಅನ್ನುವ ಕೊರತೆ ಇತ್ತು. ಎರಡು ವರ್ಷ ಹೈ ಬೆಂಗಳೂರಿನಲ್ಲಿ ಕೆಲಸ ಮಾಡಿದ ನಂತರ ನನಗೆ ನಾನು ಒಂದು ಜರ್ನಲಿಸಮ್ ಏನೋ ಓದಬೇಕು ಅಂತ ಅನ್ನಿಸ್ತು. ನಾನು ಮೈಸೂ ಬೆಂಗಳೂರು ಯೂನಿವರ್ಸಿಟಿಗೆ ಬಂದು ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಾನಿಕ್ ಮೀಡಿಯಾಗೆ ಜಾಯ್ನ್ ಆಗಿದ್ದು. ಎರಡು ವರ್ಷ ನಾಲ್ಕು ಸೆಮಿಸ್ಟ್ರ್ ಓದಿದ ನಂತರವೂ ನನಗನ್ಸೋದು, ravi belagere ಕ್ಯಾಬಿನ್ನಲ್ಲಿ ಹರಟೆ ಹೊಡಿತಾ ಕೇಳಿಸಿಕೊಂಡಷ್ಟು, ಅಷ್ಟು ಕಲಿತುಕೊಂಡಷ್ಟು ಬೇರೆ ಎಲ್ಲೂ ಕಲಿತುಕೊಳ್ಳೋದಕ್ಕಾಗಲಿಲ್ಲ. ಆ ಕಲಿಕೆಯ ಸ್ವರೂಪನೇ ಬೇರೆ. ಕೊನೆಯದಾಗಿ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ravi belagere ಕೆಲಸ ಮಾಡ್ತಾ ಇದ್ದ ರೀತಿ ಮತ್ತು ಏನು ಆ ಅಗಾಧತೆ ಹೆಂಗಿತ್ತು ಅನ್ನೋದಕ್ಕೆ ಎಕ್ಸಾಂಪಲ್ ಆಗಿ, ಆ ಇನ್ಸಿಡೆಂಟ್ಗಿಂತ ಮುಂಚೆ ಭಾಳ ಖಡಕ್ ಪತ್ರಕರ್ತ, ಭಾಳ ಸ್ಟ್ರಾಂಗ್ ಆಗಿ ಬರೀತಾರೆ, ಅದು ಒಂದು ಒಪಿನಿಯನ್ನು. ಅದರ ಜೊತೆ ಅವರ ಕಾದಂಬರಿ, ಅವರ ಅದರಲ್ಲಿನ ಲಾಲಿತ್ಯ ನೋಡಿದ್ರೆ ಇನ್ನೊಂದು ರೀತಿಯ ಒಪಿನಿಯನ್ನು. ಒಂದೇ ಪತ್ರಿಕೆಯಲ್ಲಿ ಹಲೋದಲ್ಲಿ ಏನು ವಿಷಯ ಇರ್ತಿತ್ತು, ಬಾಟಮ್ ಐಟಮ್ನಲ್ಲಿ ಏನಿರ್ತಿತ್ತು, ಲವ್ ಲವಿಕೆಯಲ್ಲಿ ಏನಿರ್ತಿತ್ತು, ಖಾಸ್ ಬಾತ್ ಏನು, ಒಂದೊಂದು ಕಾಲಮ್ನಲ್ಲೂ ಒಂದೊಂದು ರೀತಿಯ ravi belagere ನೋಡೋದಕ್ಕೆ ಸಿಗ್ತಿದ್ರು ನಮಗೆ. ಪತ್ರಿಕೆ ಪ್ರಿಂಟಿಗೆ ಹೋದ ನಂತರದ ravi ಬೆಳಗೆರೆಯ ಸ್ವರೂಪ ಅದು ಕೆಲವೇ ಕೆಲವರಿಗೆ ಆ ಆತ್ಮೀಯತೆ ಸಿಕ್ಕಿದ್ದು. ಕೆಲವು ಸಲ ಅಂತೂ ಯಾರೂ ಬರ್ತಿರ್ಲಿಲ್ಲ. ನಾನು, ಅವರು, ಸಿನಣ್ಣ ಮೂರೇ ಜನ ಇರ್ತಿದ್ವಿ ಆಫೀಸ್ನಲ್ಲಿ. ರವಿ ಬೆಳಗೆರೆಗೆ ದೊಡ್ಡದಾಗಿ ಹಾಕ್ಕೊಂಡು ಮ್ಯೂಸಿಕ್ ಹಾಕ್ಕೊಂಡು ಕೇಳೋದು ಬಹಳ ಇಷ್ಟ. ಅವರು ಬೀಡಿ ಜಲಾಯಿಲೆ ಹಾಡಿಗೆ ಅಷ್ಟು ಖುಷಿ, ನನ್ನಷ್ಟು ಯಾರೂ ನೋಡಿಲ್ಲ ಅದನ್ನು. ಬೀಡಿ ಜಲಾಯಿಲೆ ಜಿಗರ್ ಸೇಪಿಯ ಜಿಗರ್ಮಾ ಬಡಿ ಆಗಹೆ, ಅದನ್ನು ಸುಮ್ಮನೆ ಕೂತ್ಕೊಂಡು ಕೇಳಿಸ್ಕೊಳ್ಳೋದು ನೋಡಿದ್ದೀನಿ, ಕುರ್ಚಿ ಮೇಲೆ ಕೂತ್ಕೊಂಡು ಭುಜ ಕುಣ್ಸೋದು ನೋಡಿದ್ದೀನಿ, ಕ್ಯಾಬಿನಲ್ಲಿ ಎದ್ದು ಬಂದು ಡಾನ್ಸ್ ಮಾಡೋದು ನೋಡಿದ್ದೀನಿ ಅವ್ರು ಹಾಡಕೊಂಡು. ಗುಲ್ಜಾರ್ ಅದು ಏನು ಬರೋದಲೇ ಅಂತ ಮುಂದೊಂದು ಶಬ್ದ ಬಳಸ್ತಿದ್ರು ಅವರು. ಬೇಡ ಇಲ್ಲಿ ಇದು ಇದು ಏನು ಬರೋದಲ್ಲೇ ಅದನ್ನಂತ. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ಅಂತ ಒಂದು ಹಾಡು ರತ್ನಮಾಲಾ ಪ್ರಕಾಶರದು. ರಾತ್ರಿ ಎರಡೂವರೆ ಮೂರಾಗಿರ್ಬೇಕು. ಅದನ್ನು ಕೂತ್ಕೊಂಡು ಕೇಳ್ತಾ ಇದ್ರು. ಒಂದು ಬೋಸ್ ಸ್ಪೀಕರ್ ಇತ್ತು ಅವರು ಕ್ಯಾಬಿನ್ನಲ್ಲಿ, ಕೂತ್ಕೊಂಡು ಕೇಳ್ತಾ ಇದ್ರು. ಏಕಾಏಕಿ ಕಣ್ಣಲ್ಲಿ ನೀರು ದಳ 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 ದಳ. ಅಂದರೆ ಅದು ಭಾವುಕರಾದರೂ ಅಷ್ಟೇ ಅಲ್ಲ, ಅದು ಅಳದು, ಬಿಕ್ಕಿ ಬಿಕ್ಕಿ ಅಳದು. ನನ್ಗೇನು ಸಮಾಧಾನ ಮಾಡ್ಬೇಕು ಗೊತ್ತಿಲ್ಲ ನನಗೆ, ಹೆಂಗೆ ಸಮಾಧಾನ ಮಾಡ್ತೀರ ಅವ್ರಿಗೆ? ಅಷ್ಟು ಬಿಕ್ಕಿ ಬಿಕ್ಕಿ ಅಳ್ತಿದಾರೆ ಹಾಡು ಕೇಳ್ಕೊಂಡು. ನನಗೆ ಕರೆದು ಏನೋ ಹೇಳ್ತಿದ್ದಾರೆ, ನನಗೆ ಕನ್ವೆ ಆಗ್ತಿಲ್ಲ. ಏನು ಅಂದರೆ ರತ್ನಮಾಲಾ ಪ್ರಕಾಶ್ಗೊಂದು ಫೋನ್ ಮಾಡಿಕೊಡು ಅಂದರು. ನಾನು ಸರ್ ರಾತ್ರಿ ಮೂರು ಗಂಟೆ ಈಗ ಮಲಗಿರ್ತಾರೆ, ಏ ಮಾಡು ಏನಾಗಲ್ಲ ಅಂತ. ಏನು ಮಾಡ್ತೀರಿ ಹಂಗಂದ್ಮೇಲೆ? ಬಾಸ್ ಆದೇಶ. ಫೋನ್ ಮಾಡಿ ನಾನು ಭಾಳ ಸಾರಿ ಟೋನ್ನಲ್ಲಿ ಹೇಳಿದೆ ಅವ್ರಿಗೆ, ಮೇಡಮ್ ravi belagere ಅವ್ರು ನಿಮ್ಮ ಹಾಡು ಕೇಳ್ತಾ ತುಂಬ ಇಮೋಷ್ನಲ್ ಆಗಿಬಿಟ್ರು, ಒಂದು ಸಲ ಮಾಡೋಣ ಮಾತಾಡ್ತೀನಿ ಅಂತಿದ್ದಾರೆ, ಸಾರಿ ಮ ರಾತ್ರಿ ಮೂರು ಗಂಟೆ, ಅವ್ರು ಫುಲ್ ಅಲರ್ಟ್ ಆಗ್ಬಿಟ್ರು ravi belagere ಮಾತಾಡ್ತಾರೆ ಅಂದ ತಕ್ಷಣ. ಫೋನ್ ತಗೊಂಡು ಹೋಗಿ ಕೊಟ್ಟರೆ ಹದಿನೈದು ನಿಮಿಷ ಅದೇನು ಹಾಡಿದೀಯ ತಾಯಿ, ಅದೇನು ಹಾಡಿದೀಯ ತಾಯಿ. That is Ravi Belagere. Ravi Belagere ಅಂದ್ರೆ ಹಾಗೆ. ಯಾವುದಾದ್ರೂ ಪುಸ್ತಕದ ಸಾಲು, ಅವ್ರಿಗೊಂದು ಪುಸ್ತಕ ಓದ್ತಾ ಇರೋವಾಗ ಒಂದು ಸಾಲು ಇಷ್ಟ ಆದರೆ ಜೋರ್ ಧ್ವನಿಯಲ್ಲಿ ಕರಿತಾ ಇದ್ರು. ಅವ್ರು ನನ್ನ ಕರಿತಾ ಇದ್ದು ಅಜಿತಾ ಅಂತ. ravi belagere ಒಂದೇನಪ್ಪ ಅಂದರೆ, ಏಕವಚನದಲ್ಲಿ ಮಾತಾಡಿದರೆ ಖುಷಿಯಾಗಿದ್ದಾರೆ ಅಂತ, ಬಹುವಚನದಲ್ಲಿ ಮಾತಾಡಿದ್ರೆ ಸಿಟ್ಟಾಗಿದ್ದಾರೆ ಅಂತ. ಅದು ಅರ್ಥ ಮಾಡ್ಕೋಬೇಕಾಗಿತ್ತು ನಾವು. ಫೋನ್ ಮಾಡಿ ಎಲ್ಲಿದ್ದೀರ್ರಿ ಅಂದರೆ ಏನೋ ಅಧ್ವಾನ ಆಗಿದೆ ಅಂತ. ಬಹುವಚನದಲ್ಲಿ ravi belagere ಮಾತಾಡಿದ್ರು ಅಂದರೆ ನಮ್ಮ ದಿನ ಕೆಡ್ತು ಅಂತ ಅರ್ಥ. ಅದು ಎಲ್ಲಿದೆಯೋ ಅಂದ್ಬಿಟ್ರೆ is in good mood. ಇನ್ನೂ ಒಳ್ಳೆ ಮೂಡಲ್ಲಿದ್ದಾಗ ಎಲ್ಲಿದೆಯೋ ದುಷ್ಟ ಜೈನ ಅನ್ನೋರು ಅವ್ರು ನನಗೆ. ಹಿಂಗೆ ಅದು ಕರಿತಾ ಇದ್ದಿದ್ದು ಅವರು. ಎಲ್ಲ ಅತ್ಯಂತ ಪ್ರೀತಿ ಉಕ್ಕು ಬಂದಾಗ ನನ್ನನ್ನು ತಬ್ಕೊಂಡು ಇಷ್ಟು ವರ್ಷ ಎಲ್ಲಿದೆಯೋ ದುಷ್ಟ ಜೈನ ಅನ್ನೋರು. ಹಾಗೆ ಒಂದ್ಸಲ ಏನಾಯಿತು, ಈ ವಾರದ ಪೇಪರಲ್ಲಿ ಬರೆದ್ಬಿಟ್ರು, ಮುಂದಿನ ಭಾನುವಾರ ಐದು ಪುಸ್ತಕಗಳ ಬಿಡುಗಡೆ ಬರಬೇಕು ಅಂತ. ಅವರು ಬರೆದು ಕಂಪ್ಯೂಟರ್ ಸೆಕ್ಷನ್ಗೆ ಕಳಿಸಿದ್ದಾರೆ. ಅದು ನೋಡಿ ನಾನು ಗಾಬರಿ, ಯಾಕಂದರೆ ಮೂರು ಪುಸ್ತಕಗಳ ಪೈಕಿ ಎರಡು ಪುಸ್ತಕ ಅಷ್ಟೇ ರೆಡಿ ಇದ್ದಾವೆ.
ಇನ್ನೆರಡು ಪುಸ್ತಕ ಪ್ರಿಂಟ್ ಆಗಿಲ್ಲ, ಮತ್ತೊಂದು ಪುಸ್ತಕ ಬರದೇ ಇಲ್ಲ, ಬರದೇ ಇಲ್ಲ ಇನ್ನೊಂದು ಪುಸ್ತಕನ. ಬ್ಲ್ಯಾಕ್ ಫ್ರೈಡೆ ಹುಸೇನ್ ಜೈದಿ ಪುಸ್ತಕದ ಟ್ರಾನ್ಸ್ಲೇಷನ್ ಬರದೇ ಇಲ್ಲ ಅದನ್ನವರು. ನಾನು ಇವರು ಡೇಟು ಟೈಮು ಪ್ಲೇಸು ಅನೌನ್ಸ್ ಮಾಡ್ತಿದ್ರಿ, ಪುಸ್ತಕನ ಬರೆದಿಲ್ಲ ಸರ್, ನಾನು ಪೇಪರ್ ಹಿಡ್ಕೊಂಡು ಓಡೋದೆ, ಬೈ ಮಿಸ್ಟೇಕ್ ಏನಾದ್ರು ಡೇಟ್ ಹಾಕಿದ್ದೀರಾ ಅಂತ. ಪುಸ್ತಕ ಬರೋದಿಲ್ಲ, ಬಿಡುಗಡೆಯ ದಿನಾಂಕ ಅನೌನ್ಸ್ ಮಾಡ್ತಾ ಇದ್ದೀರಿ ಅಂತ. ಅವರು ಏ ದೇವ್ರೇನೋ ಒಂದು ದಾರಿ ತೋರಿಸ್ತಾನೆ ಹೋಗ ಅಂದ್ರು. ನಿರೀಶ್ವರವಾದಿ ಆದರೂ ಕೂಡ ಅವರ ಮಾತುಗಳಲ್ಲಿ ಈ ಈ ಥರದ ಮಾತು ಬರ್ತಿತ್ತು. ಒಂದೊಂದು ಸಲ ಪೇಪರ್ ಪ್ರಿಂಟಿಗೆ ಹೋಗುವ ಕೊನೆಯ ದಿನ ಬಂದರೂ ಫ್ರಂಟ್ ಪೇಜಿನ ಲೀಡ್ ಸ್ಟೋರಿ ಫೈನಲ್ ಆಗಿರ್ತಿರ್ಲಿಲ್ಲ. ಲೀಡ್ ಇಲ್ಲ ಅಂದರೆ ಅಷ್ಟು ದೊಡ್ಡ ಸುದ್ದಿ ಬೇಕಲ್ಲ, ಲೀಡ್ ಇಲ್ಲ ಲೀಡ್ ಇಲ್ಲ ಅಂತ. ಸರ್ ಲೀಡ್ ಏನು ಮಾಡೋದು ಸರ್ ಅಂತ ಹೋದರೆ ಅವ್ರು ಹೇಳ್ತಿದ್ರು, ದೇವ್ರ ಮೇಲೆ ಅಷ್ಟು ನಂಬಿಕೆ ಇಲ್ವಾ, ಇವತ್ತು ರಾತ್ರಿ ಏನೂ ಆಗ್ಲಿಕ್ಕಿಲ್ವಾ ಅನ್ನೋರು ಅವ್ರು. ದೇವ್ರ ಮೇಲೆ ಭರವಸೆ ಇಡ, ಇವತ್ತು ರಾತ್ರಿ ಏನಾರು ಆಗ್ಬೋದು ಅಂತ. ಆ ರೀತಿ ಆದಂಥದ್ದು. ಅಂದರೆ ನಾನು ಹೆಂಗೆ ಪುಸ್ತಕ ಹೆಂಗೆ ಬಿಡುಗಡೆ, ತುಂಬ ಜಾಸ್ತಿ ಮಾತಾಡೋದನ್ನ, ಓಕೆ ಇದೊಂದು ಇನ್ಸಿಡೆಂಟ್ ಹೇಳಿ ಮುಗಿಸ್ಬಿಡ್ತೀನಿ. ಪುಸ್ತಕ ಹೆಂಗೆ ಪ್ರಿಂಟಿಗೆ ಹೆಂಗೆ ನೀವು ಪುಸ್ತಕನೇ ಬರೆದಿಲ್ಲ, ಡೇಟ್ ಅನೌನ್ಸ್ ಹೆಂಗೆ ಮಾಡಿದಿರಿ ಅಂತ ಹೋಗಿ ಕೇಳಿದ್ರೆ ಅವರು ದೇವ್ರೇನೋ ಒಂದು ಮಾರ್ಗ ತೋರಿಸ್ತಾನೆ ಹೋಗು ಅಂತಂದರು. ಸರಿ, ಪೇಪರ್ ಪ್ರಿಂಟ್ಗೆ ಹೋಯ್ತು, ಎಲ್ಲರಿಗೂ ಕನ್ಫ್ಯೂಷನ್ನು, ಎಲ್ಲದಕ್ಕಿಂತ ಜಾಸ್ತಿ ಕನ್ಫ್ಯೂಷನ್ ನನಗೆ, ಯಾಕಂದ್ರೆ ಹಂಗೆ ಕೆಲಸ ಆಗುತ್ತೆ ಅಂತ ನನಗೆ ಯಾವತ್ತೂ ಗೊತ್ತಿಲ್ಲ. ಡೇಟ್ ಅನೌನ್ಸ್ ಮಾಡಿ ಪುಸ್ತಕ ಬರೀದೇ ಇರೋ ಬರೆಯದೇ ಇರುವ ಪುಸ್ತಕದ ಬಿಡುಗಡೆಗೆ ಡೇಟ್ ಅನೌನ್ಸ್ ಮಾಡೋದು. ಕರೆದ್ರು ಕರೆದು ಈ ಹುಸೇನ್ ಜೈದಿ ಪುಸ್ತಕ ಒಂದಷ್ಟು ಪೇಜ್ ನೀನು ಟ್ರಾನ್ಸ್ಲೇಟ್ ಮಾಡ್ತೀಯಾ ಅಂದರು. ನಾನು ಮಾಡ್ಬೋದು ಒಂದೇ. ಪುಸ್ತಕನ ಹಿಂಗೆ ಹರಿದ್ರು, ಹರಿದು ಇದು ಇದು ಓದು ಅಂದರು. ನನಗೆ ಪುಸ್ತಕ ಹರಿದ ತಕ್ಷಣ ಅಯ್ಯೋ ಅಯ್ಯೋ ಅಂದೆ ನಾನು. ಆವಾಗ ಒಂದು ಮಾತು ಹೇಳಿದ್ರು ಅವ್ರು, ಈಗ ಬೇಡ, ಇಲ್ಲ ಈಗ ಬೇಡ ಅದು, ಓಕೆ ಅಲ್ಲ ಪಾಪ ಮಕ್ಕಳಿದ್ದಾರೆ, ಮಾತು ಹೇಳಿದ್ರು. ನನಗೆ ನಗು ಬಂತು. ನೋಡಿ ಹೋಗಿ ಕೂತ್ಕೋತೀನಿ ಸರ್, ಅವಾಗಷ್ಟೇ ಡಿಗ್ರಿ ಮುಗಿಸಿ ಬಂದಿದ್ದೀನಿ ರೀ ನಾನು, ನನ್ನ ಇಂಗ್ಲೀಷೇ ತುಟ್ಟಿ. ಅಲ್ಲೇ ರವಿಚಂದ್ರನ್ ಅವ್ರು ಹೇಳಿಲ್ವಾ, ನಾವು ದನ ಕಾಯ್ಕೊಂಡು ಬೆಳೆದಂಥ ಹುಡುಗರು ನಾವು, ಹುಸೇನ್ ಜೈದಿ ಪುಸ್ತಕ ನಾವು ನೋಡ್ತಿದ್ದೀನಿ ಆಗ್ತಿಲ್ಲ. ಈಗ ನಂಗೆ ಅಟ್ಲೀಸ್ಟ್ ಗೂಗಲ್ ಗೀಗಲ್ ಮಾಡೋದಕ್ಕೆ ಇರಲಿಲ್ಲ, ಡಿಕ್ಷನರಿಗೆ ತಗೊಂಡು ಬಂದು ಕೂತ್ಕೊಂಡು ಆ ಶಬ್ದದ ಅರ್ಥ ಏನು, ಈ ಶಬ್ದದ ಅರ್ಥ ಏನು. ಸಂಜೆ ಅಷ್ಟೊತ್ತಿಗೆ ಹೋಗಿ ಹೇಳ್ದೆ ನಾನು, ಸರ್ ಟ್ರಾನ್ಸ್ಲೇಷನ್ ಎಲ್ಲ ಆಗ್ತಿಲ್ಲ ಬಿಡಿ ನನ್ನ ಹತ್ರ ಅಂತ. ಅದಾದಮೇಲೆ ಆಯ್ತು ಕಣ, ಟ್ರಾನ್ಸ್ಲೇಷನ್ ನಾ ಮಾಡ್ಕೋತೀನಿ, ಈ ವಾರದ ಪೇಪರ್ ನೀನು ಕಳಿಸ್ತೀಯಾ ಅಂದರು. ನಾ ಆರು ತಿಂಗಳಾಗಿಲ್ಲ ಇನ್ನೂ ಹಾಯ್ ಬೆಂಗಳೂರಿಗೆ ಬಂದು, without a background of journalism. ಈ ಈ ಸಲದ ಪೇಪರ್ ನೀನು ನೋಡ್ಕೊಂಬಿಡು, ನಾನು ಪುಸ್ತಕ ಟ್ರಾನ್ಸ್ಲೇಟ್ ಮಾಡಿಬಿಡ್ತೀನಿ ಅಂದರು. ಯಾವುದೋ ಭಂಡ ಧೈರ್ಯದಲ್ಲಿ ಓಕೆ ಅಂದೆ ನಾನು. ಆಯ್ತು, ಖಾಸ್ ಮಾತೊಂದು ನೀವು ಬರೆದು ಕೊಡಬೇಕು ಅಂತ ಓಕೆ ಅಂದರು. ಆಮೇಲೆ ಕುತ್ಕೊಂಡು ವರದಿಗಳನ್ನು ತಿದ್ದಿ ತೀಡಿ ಏನೇನನ್ನು ನಾನು ಬರೆಯಬಹುದಾಗಿತ್ತು ಎಲ್ಲವನ್ನೂ ಬರೆದು ಅಂತೂ ಇಂತೂ ಪೇಪರ್ ಪ್ರಿಂಟ್ಗೆ ಹೋಯಿತು. ಅಂದುಕೊಂಡ ದಿನಾಂಕಕ್ಕೆ ಪುಸ್ತಕ ಬಿಡುಗಡೆ ಸಮಾರಂಭವೂ ನಡೀತು.
ಇವರು ಪುಸ್ತಕ ಬರೆದು ಪ್ರಿಂಟಿಗೆ ಹೋಗಿ ಅಂದುಕೊಂಡ ಡೇಟಿಗೆ ಪುಸ್ತಕ ಬಿಡುಗಡೆ ಸಮಾರಂಭವೂ ಆಯಿತು. ಮಾರನೇ ದಿವಸ ಆಫೀಸಿಗೆ ಎಲ್ಲರನ್ನೂ ಕರೆದ್ರು. ಭಾನುವಾರ ಐದು ಹೊಸ ಪುಸ್ತಕಗಳು, ಅದರ ಮೇಲೆ ravi belagere ಆಟೋಗ್ರಾಫು. ಭಾಳ ತಮಾಷೆ ತಮಾಷೆಯಾಗಿ ಒಬ್ಬೊಬ್ರಿಗೆ ಒಂದೊಂದು ಆಟೋಗ್ರಾಫ್ ಬರೆದಿದ್ರು ಅವರು. ಅದ್ರ ಒಳಗೊಂದು ಕವರ್, ಆ ಕವರ್ನಲ್ಲಿ ಆ ಇಡೀ ವಾರ ಅವ್ರು ಯಾರ್ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ರು ಅದಕ್ಕೆ ತಕ್ಕನಾಗಿ ಒಂದಷ್ಟು ದುಡ್ಡು ಹಾಕಿದ್ರು. ಅಂದರೆ ಹಾರ್ಡ್ ವರ್ಕ್ ಮಾಡಿ ಐದು ಪುಸ್ತಕಗಳ ರಿಲೀಸ್ ಆಗಿತ್ತು, ಪೇಪರ್ ಬಂದಿತ್ತು, ಎಲ್ಲ ಆನ್ ಟೈಮ್ ಆಗಿತ್ತು, ದುಡ್ಡು ಹಾಕಿದ್ರು. ಎಲ್ಲರೂ ನಿಂತಿದ್ವಿ ಹಿಂಗೆ. ನನ್ನ ನಿರೀಕ್ಷೆ ಫಸ್ಟ್ ನನ್ನೇ ಕರೀತಾರೆ ಅಂತ, ಯಾಕಂದರೆ ಇಡೀ ಪೇಪರ್ ಮಾಡಿಬಿಟ್ಟಿದ್ದೀನಿ ನಾನು, ಫಸ್ಟ್ ನನ್ನ ಕರೀತಾರೆ ಅಂತ. ಇಲ್ಲ, ಇನ್ಯಾರನ್ನೋ ಕರೆದ್ರು. ನೆಕ್ಸ್ಟ್ ನಾನು ಅಂತ ಅನ್ನಿಸ್ತು, ಇಲ್ಲ, ಮತ್ತೆ ಯಾರನ್ನೋ ಕರೆದ್ರು. ಅಷ್ಟರಲ್ಲಿ ಭಾವನಾ ಹೋಗಿ ravi belagere ಕಿವಿಲಿ ಹೇಳಿದ್ದು, ಅಜಿತ್ ಅಜಿತ್ ಅಂತ. ಏ ಸುಮ್ಮನಿರೋ ಅಂದರು. ನಿವೇದಿತಾ ಇದ್ರು, ನಿವೇದಿತಾ ಹೇಳಕ್ಕೆ ಟ್ರೈ ಮಾಡಿದ್ರು, ಸುಮ್ಮನಿರು ಅಂತಂದರು. ಐದು ಜನ ಆಯ್ತು, ಆರು ಜನ ಆಯ್ತು, ಏಳು ಜನ. ನನಗೆ ದುಃಖ ತಡ್ಕೊಳಕ್ಕಾಗ್ತಿಲ್ಲ. ಅತಿ ಹೆಚ್ಚು ಹಾರ್ಡ್ ವರ್ಕ್ ಮಾಡಿದ್ದು ನಾನು ರೀ. ಈಗಷ್ಟೇ ಬಂದಿರುವಂಥ ಒಬ್ಬ ಹುಡುಗ, ಹಾಯ್ ಬೆಂಗಳೂರಿನ ಒಂದು ವಾರದ ಎಡಿಷನ್ ನೋಡ್ಕೊಂಡಿದ್ದೀನಿ, ನನ್ನನ್ನು ಫಸ್ಟ್ ಅಪ್ರಿಷಿಯೇಟ್ ಮಾಡೋದ್ಬಿಟ್ಟು ಎಲ್ಲರೂ ಹಿಂಗೆ ಮಾಡ್ತಿದಾರಲ್ಲ ಇವರು ಅಂತ. ಆಫೀಸ್ನಲ್ಲಿ ಇರೋರಿಗೆಲ್ಲ ಪುಸ್ತಕ ಕೊಟ್ಟರು, ಕವರ್ ಕೊಟ್ಟರು, ಪುಸ್ತಕ ಕೊಟ್ಟರು, ಕವರ್ ಕೊಟ್ಟರು, ನನ್ನ ಹೆಸರೇ ಬರಲಿಲ್ಲ ಅಲ್ಲಿ. ನನಗೆ ದುಃಖ ತಡ್ಕೊಳಕ್ಕೆ ಆಗ್ತಿಲ್ಲ, ಅಳು ಅಳು ಅಳು. ಆಮೇಲೆ ಎಲ್ಲರೂ ಆಯ್ತು ಹೊರಡಿ ಅಂತಂದರು. ಹೊರಟ ಮೇಲೆ ನನ್ನ ಒಳಗೆ ಕರೆದು, ಅಜಿತಾ ಹೊರಗಡೆ ಹೋಗೋಣ ಬಾರೋ ಅಂತಂದರು. ರಾಜು ಇದ್ದಾರೆ ಇಲ್ಲಿ ಡ್ರೈವರು, ಹಾಂ ಇಲ್ಲಿ ಕಮರ್ಷಿಯಲ್ ಸ್ಟ್ರೀಟಿಗೆ ಕರ್ಕೊಂಡು ಹೋದ್ರು ಅವ್ರು ನಾನು. Commercial Street, I still remember that day. ಅದೆಂಥ ಮೆಮೊರೇಬಲ್ ಡೇ ನನ್ನ ಲೈಫಲ್ಲಿ ಅಂತಂದರೆ, he took me to Fab India. Fab India ಹೋಗಿ ಅಲ್ಲಿ ಒಂದು ಸೇಲ್ಸ್ ಗರ್ಲ್ ಕರೆದು ನಮ್ಮ ಹುಡುಗನಿಗೆ ಒಂದಷ್ಟು ಜುಬ್ಬ ತೋರ್ಸಮ್ಮ ಅಂತಂದರು. ನಾನು ಒಂದು ಜುಬ್ಬ ಎತ್ಕೊಂಡು ಬಂದು ಸರಿ ತಗೋತೀನಿ ಅಂದೆ. ravi belagere ಜೊತೆ ಶಾಪಿಂಗ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ ನಿನಗೆ ಅಂತಂದರು. ಇವನ್ ಸೈಜ್ಗಾಗೂ ಎಲ್ಲ ಜುಬ್ಬ ತಂದು ಇಡಿಸಿದ್ರಲ್ಲಿ. ಆ ಹುಡುಗಿ ಒಂದು ಇಪ್ಪತ್ತು ಜುಬ್ಬ ತಂದಿಟ್ಟು, ಇದು ಬೇಡ ಇದು ತಗೋ, ಇದು ಬೇಡ ಇದು ತಗೋ, ಇದು ಬೇಡ ಇದು ತಗೋ ಅಂತ ಹೇಳಿ ಒಂದು ಹತ್ತು ಹನ್ನೆರಡು ಜುಬ್ಬ ಕೊಡಿಸಿದ್ರು. ಅಲ್ಲಿಂದ ಖಾದಿಮ್ಸ್ ಅಂತ ಒಂದು ಶೂ ಶಾಪಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ನಮ್ಮ ಹುಡುಗನಿಗೊಂದು ಒಳ್ಳೆ ಸ್ಪೋರ್ಟ್ಸ್ ಶೂ ಕೊಡಪ್ಪ ಅಂತ ಹೇಳಿ ಶೂ ಕೊಡಿಸಿದ್ರು. ಅಲ್ಲಿಂದ ಪ್ರಜಾವಾಣಿ ಪಕ್ಕದಲ್ಲಿ ಗಂಗಾರಾಮ್ಸ್ ಬುಕ್ ಸ್ಟೋರಿಗೆ ಬಂದರು. ಏ ಅಜಿತ, ಬುಕ್ ಏನೇನು ಬೇಕು ತಗೊಳ್ಳೋ ಅಂದರು. ಅಲ್ಲಿಂದ ಹೊರಗೆ ಬರುವಾಗ ಹೇಳಿದ್ರು, ಶ್ಯಾಮರಾಯರು ನಾನು ಕರ್ಕೊಂಡೋಗಿ ಹಿಂಗೆ ಬುಕ್ ಕೊಡಿಸ್ತಿದ್ರು ನೋಡು ಅಂತ. ಭಾಳ ನೆನಪಿಸ್ಕೋತಿದ್ರು, ಶ್ಯಾಮರಾಯರು ಹಿಂಗೆ ಕರ್ಕೊಂಡೋಗಿ ಬುಕ್ ಕೊಡಿಸ್ತಾರೆ.
ಅದಾದ ಮೇಲೆ ಚರ್ಚ್ ಸ್ಟ್ರೀಟಲ್ಲಿ ಹೈದ್ ಮಹಲ್ ಅಂತ ಆ ಹೋಟೆಲ್ಗೆ ಹೋದರು. ನನ್ನ ಬೈದರು, ನಾನ್ ವೆಜ್ ತಿನ್ನಲ್ಲಲ್ಲೋ ನೀನೇನೇನು ಎಂಥ ಪತ್ರಕರ್ತ ಅಂತ. ಊಟ ಮಾಡಿದ್ವಿ. ಇಳಿ ಸಂಜೆ ಆಗಿತ್ತು. ನಾನು ಮೋತಿಖಾನೆ ತಿಮ್ಮಪ್ಪಯ್ಯ ಹಾಸ್ಟೆಲ್ನಲ್ಲಿದ್ದೆ. ಕಾರ್ನಲ್ಲಿ ಬಂದು ನನ್ನ ಹಾಸ್ಟೆಲ್ ತನಕ ಬಿಟ್ಟು, you did a wonderful job my boy ಅಂತ ಹೇಳೋದ್ರು. ಮೆಂಟರ್ಶಿಪ್ ಅಂದರೆ ಅದು. ನಾವು ನಾನು ಬರೆದ ಪ್ರತಿ ವಾಕ್ಯವನ್ನು ತಿದ್ದಿ ಯೋಚಿಸಬೇಕಾದ ರೀತಿಯನ್ನು ಹೇಳಿಕೊಟ್ರು. ಈ ತುಂಬ ಘಟನೆಗಳಿದ್ದಾವೆ. ಎಷ್ಟು ಎಷ್ಟು ಘಟನೆಗಳನ್ನು ಹೇಳಿ ನಾನು. ಚಿತ್ರದುರ್ಗದಲ್ಲಿ, ಚಿತ್ರ ದಾವಣಗೆರೆಯಲ್ಲಿ ಒಬ್ಬ ರಾಜಕಾರಣಿ ನೂರಾರು ಕೋಟಿ ದುಡ್ಡು ಮಾಡಿದ್ದ. ಅವನ ಮೇಲೆ ಅದು ಇದು ಆರೋಪ ಬಂದಿತ್ತು. ಅವ್ರ ತಾಯಿ ಟೀಚರ್, ಅವ್ರ ತಂದೆ ಟೀಚರ್, ಸಾರಿ ತಂದೆ ಟೀಚರ್. ನಾನು ಸೆಂಟೆನ್ಸ್ ಬರ್ಕೊಂಡು ಹೋಗಿದ್ದೆ, ಈತ ಒಬ್ಬ ಯಕಶ್ಚಿತ್ ಶಿಕ್ಷಕನ ಮಗ ಅಂತ ಬರ್ಕೊಂಡು ಹೋಗಿದ್ದೆ ನಾನು. ಯಕಶ್ಚಿತ್ ಶಿಕ್ಷಕನ ಮಗ. ಕರೆದ್ರು ನನ್ನ, ಶಿಕ್ಷಕ ಯಾಕೆ ಯಕಶ್ಚಿತ್ ಆಗ್ತಾನೆ ಅಂತ. What do you mean by ಯಕಶ್ಚಿತ್ ಶಿಕ್ಷಕನ ಮಗ? ಆಫ್ಟರ್ ಆಲ್ ಒಬ್ಬ ಟೀಚರ್ ಮಗ ಇವನು ಅಂದ್ರೆ ಏನರ್ಥ ಅದು? ಟೀಚರ್ ಯಾಕೆ ಆಫ್ಟರ್ ಆಲ್? ಟೀಚರ್ ಮಕ್ಕಳು ದುಡ್ಡು ಮಾಡಬಾರ್ದಾ? ಮಾಡಬಾರ್ದು ಅನ್ನೋದಾದ್ರೆ ನಾನು ನಾನು ತಪ್ಪು ಮಾಡಿದ್ದೀನಪ್ಪ, ನಾನು ಟೀಚರ್ ಮಗ, ನೂರಾರು ಕೋಟಿ ಮಾಡಿದ್ದೀನಿ, ಸೊ what? ಅವನು ಅನ್ಯಾಯ ಏನು ಮಾಡಿದ್ದಾನೆ ಅದ್ರ ಬಗ್ಗೆ ಬರೆಯಯ್ಯ, ಟೀಚರ್ ಮಗ ಆದರೆ ಏನು ಅಂತ ಅಂತಂದರು. ಯಾವುದೋ ಒಂದು ವರದಿಯಲ್ಲಿ ಮರ್ಡರ್ ಕೇಸ್ನಲ್ಲಿ ಅನೈತಿಕ ಸಂಬಂಧ ಅನೈತಿಕ ಸಂಬಂಧ ಅಂತ ಬರೆದಿದ್ದೆ. ನಾನು ಕೂರಿಸ್ಕೊಂಡು ಒಂದು ಅರ್ಧ ಗಂಟೆ ಮಾತಾಡಿದ್ರು ಅವರು. ನೈತಿಕ ಅನೈತಿಕ ನಾವು ಕುತ್ಕೊಂಡು ಡಿಸೈಡ್ ಮಾಡೋಕ್ಕಾಗಲ್ಲ. ಮದುವೆ ಮಾಡಿಕೊಂಡ ಗಂಡ ಹೆಂಡತಿನ ಹೆಂಗೆ ನೋಡ್ಕೋತಿರ್ತಾನೋ, ಏನು ಮಾಡ್ತಿರ್ತಾನೋ ಅವಳ ಜೊತೆ ಯಾರಿಗೆ ಗೊತ್ತು? ಇನ್ಯಾರೋ ಹೊರಗಿನವಳು ಅವಳಿಗೊಂದು ಕಂಫರ್ಟ್ ಕೊಟ್ಟಿದ್ದು ಕೊಡ್ತಿದ್ದಾನೆ ಅಂದರೆ ಮದುವೆಯ ಕಾರಣಕ್ಕಾಗಿ ನೈತಿಕ ಅನೈತಿಕದ ಪಟ್ಟಿ ನಾವು ಕಟ್ಟಬಾರ್ದು ಅಂತ. ಇವತ್ತಿಗೂ ನಾನು ನೈ ಅನೈತಿಕ ಸಂಬಂಧ ಅನ್ನೋ ಶಬ್ದ ಬಳಸೋದಿಲ್ಲ, ಬರೆಯೋದಿಲ್ಲ ನಾನು, ಇವತ್ತು ಬರೆಯೋದಿಲ್ಲ. ravi belagere ಹೇಳಿದ ನೆನಪಾಗುತ್ತೆ ನನಗೆ ಅವತ್ತು. ಇವತ್ತಿಗೂ ಅನೈತಿಕ ಅನೈತಿಕ ಸಂಬಂಧ no, I discourage my student, my you know colleagues from doing it. ಇಂಥ ಅನೇಕ ಪಾಠಗಳನ್ನು ನಮಗೆ ಹೇಳಿಕೊಟ್ಟವರು. ಅವರ ಅವರ ಬಾಯಿಂದ ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ ಮಾತ್ರ ಒಳ್ಳೆಯವನು ಸಿಗ್ತಾನೆ, ನೀನು ಆ ಶಿಷ್ಯ ಅಂತ ಹೇಳಿಸಿಕೊಂಡೆ ಅನ್ನುವ ಹೆಮ್ಮೆ ನನಗಿದೆ. ಅವರು ತೋರಿಸಿದ ಮಾರ್ಗದಲ್ಲಿ ನಡೀತಾ ಇದ್ದೀವಿ. ಅದು ಬೆಳಕು. ಇವತ್ತು ಮೂವತ್ತೊಂದು ವರ್ಷ ತುಂಬ್ತಾ ಇದೆ ಭಾವನಾದು ಮೊದಲ ಪುಸ್ತಕ. ಭಾಳ ಖುಷಿಯಾಯಿತು. ಆಂಟಿ ನಿನ್ನೊಲುಮೆಯಿಂದಲೇ ravi belagere ಛಾಯೆ ಕಾಣುತ್ತೆ.
ಎಲ್ಲರೂ ನನ್ನ ಬರವಣಿಗೆಯಲ್ಲಿ ಹೇಳ್ತಿದ್ರು, ravi belagere ಬರ್ದಂಗೆ ಬರಿತೀರಿ, ravi belagere ಬರ್ದಂಗೆ ಬರಿತೀರಿ ಅಂತ. ಇದರಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಂಥ ನೂರಾರು ಪುಸ್ತಕ. ಮತ್ತೆ ಸಾಹಿತ್ಯದ ಆಸಕ್ತಿ ಬರಲಿ, ಓದುವಿಕೆಯ ಆಸಕ್ತಿ ಬರಲಿ. ಭಾಳ ಜನ ಮಾತಾಡ್ತಾರೆ, ಹೊಸ ತಲೆಮಾರಿನ ಜನ ಓದೋದಿಲ್ಲ, ಮಕ್ಕಳು ಮೊಬೈಲಲ್ಲಿ ಕಳೆದು ಹೋಗ್ಬಿಟ್ಟಿದ್ದಾರೆ, ಅದು ಇದು. ಬಟ್ ಈಗ ಈಗ ಪ್ರಿಂಟ್ ಆಗ್ತಿರೋ ಪುಸ್ತಕ ಆಗ್ತಿರೋಷ್ಟು ಪುಸ್ತಕ ಹಿಂದೆ ಯಾವತ್ತೂ ಪ್ರಿಂಟ್ ಆಗಿರಲಿಲ್ಲ. ನಾನೊಂದ್ಸಲ ಬೆಂಗಳೂರಿನಿಂದ ಫ್ರಾಂಕ್ಫರ್ಟಿಗೆ ಹೋಗ್ತಾ ಇದ್ದೆ. ಹತ್ತು ತಾಸಿನ ಫ್ಲೈಟು. ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗಿ ಆ ವಸುಧೇಂದ್ರರ ತೇಜ ತುಂಗಭದ್ರ ಕಾದಂಬರಿ ಇಟ್ಕೊಂಡಿದ್ದನ್ನು ಕೆಳಗಿಡಲಿಲ್ಲ. ನನಗೆ ನನಗನ್ನಿಸ್ತು, ಓ ಸಾಹಿತ್ಯಕ್ಕೊಂದು ಭವಿಷ್ಯ ಇದೆಯಪ್ಪ. ಹತ್ತು ತಾಸಿನ ಫ್ಲೈಟ್ನಲ್ಲಿ ಆ ಹುಡುಗಿ ಪುಸ್ತಕನ ಕೆಳಗಿಡ್ಲಿಲ್ಲ ರೀ, ಹಂಗೆ ಕೂತ್ಕೊಂಡು ಓದ್ತಾ ಇತ್ತು ಆ ಹುಡುಗಿ. ಹದಿನೆಂಟು ಹತ್ತೊಂಬತ್ತು ವರ್ಷ ಇರ್ಬೇಕು. ಖುಷಿ ಆಯಿತು. ಇದರೊಂದಿಗೆ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.